ಯೌವನ ಮತ್ತು ಪರಿಶುದ್ಧ ಜೀವನ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯೌವನ ಅನ್ನೋದು ಜೀವನದ ಅತ್ಯಂತ ಸುಂದರವಾದ ಆದರೆ ಅತ್ಯಂತ ಸವಾಲಿನ ಕಾಲಘಟ್ಟ. ಈ ವಯಸ್ಸಿನಲ್ಲಿ ನಮಗೆ ಎದುರಾಗುವ ಆಕರ್ಷಣೆಗಳು, ಗೊಂದಲಗಳು ಮತ್ತು ಒತ್ತಡಗಳು ಹತ್ತಾರು. ಈ ನಡುವೆ ಒಂದು ಮುಖ್ಯವಾದ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ: ಒಬ್ಬ ಯೌವನಸ್ಥನು ತನ್ನ ನಡತೆಯನ್ನು ಶುದ್ಧೀಕರಿಸಿಕೊಳ್ಳುವುದು ಯಾವುದರಿಂದ? ಇದಕ್ಕೆ ಉತ್ತರ ನಮಗೆ ಸತ್ಯವೇದದಲ್ಲಿದೆ. ಕೀರ್ತನೆಗಳು ನೂರ ಹತ್ತೊಂಬತ್ತು ಒಂಬತ್ತರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಯೌವನಸ್ಥನು ತನ್ನ ನಡತೆಯನ್ನು ಯಾವುದರಿಂದ ಶುದ್ಧೀಕರಿಸಿಕೊಂಡನು? ನಿನ್ನ ವಾಕ್ಯದಂತೆ ನಡೆಯುವುದರಿಂದಲೇ. ಇವತ್ತು ನಾವು ಈ ದೇವರ ವಾಕ್ಯದ ಮೂಲಕ ನಮ್ಮ ಜೀವನವನ್ನು ಹೇಗೆ ಶುದ್ಧವಾಗಿಟ್ಟುಕೊಳ್ಳಬಹುದು ಅನ್ನೋದನ್ನು ವಿವರವಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲನೆಯದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು, ದೇವರ ವಾಕ್ಯ ಬೈಬಲ್ ಕೇವಲ ಒಂದು ಧಾರ್ಮಿಕ ಪುಸ್ತಕವಲ್ಲ, ಅದು ನಮ್ಮ ಜೀವನದ ದಾರಿದೀಪ. ವಾಕ್ಯವು ಕನ್ನಡಿಯಂತೆ. ನಾವು ಹೇಗಿದ್ದೇವೆ ಎಂದು ಕನ್ನಡಿ ತೋರಿಸುವಂತೆ ದೇವರ ವಾಕ್ಯ ನಮ್ಮಲ್ಲಿರುವ ತಪ್ಪುಗಳನ್ನು ತೋರಿಸುತ್ತದೆ. ವಾಕ್ಯವು ಶುದ್ಧೀಕರಣದ ಸಾಧನ. ಯೇಸುಕ್ರಿಸ್ತನು ಯೋಹಾನ ಹದಿನೈದು ಮೂರರಲ್ಲಿ ಹೇಳುತ್ತಾರೆ, ನಾನು ನಿಮಗೆ ಹೇಳಿದ ವಾಕ್ಯದ ಮೂಲಕ ನೀವು ಈಗಲೇ ಶುದ್ಧರಾಗಿದ್ದೀರಿ. ನಮ್ಮ ದಿನಚರಿಯಲ್ಲಿ ಪ್ರತಿದಿನ ಬೈಬಲ್ ಓದುವ ಹವ್ಯಾಸ ಬೆಳೆಸಿಕೊಂಡಾಗ ನಮ್ಮ ಆಲೋಚನೆಗಳು ಬದಲಾಗುತ್ತವೆ. ಕೆಟ್ಟ ಆಲೋಚನೆಗಳ ಜಾಗದಲ್ಲಿ ದೇವರ ಪವಿತ್ರ ಆಲೋಚನೆಗಳು ಬರುತ್ತವೆ. ನೀವು ಯೌವನರಾಗಿದ್ದರೆ ನಿಮ್ಮ ದಿನವನ್ನು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ನಿಂದ ಶುರು ಮಾಡುವ ಬದಲು ಒಂದು ವಚನದಿಂದ ಶುರು ಮಾಡಿ ನೋಡಿ, ನಿಮ್ಮ ದಿನದ ನಡತೆ ಬದಲಾಗುತ್ತದೆ. ಪ್ರಲೋಭನೆಗಳನ್ನು ಎದುರಿಸುವುದು ಹೇಗೆ? ಈಗ ಒಂದು ಪ್ರಾಯೋಗಿಕ ಪ್ರಶ್ನೆಗೆ ಬರೋಣ. ಯೌವನದಲ್ಲಿ ಕೆಟ್ಟ ದಾರಿಗೆ ಎಳೆಯುವ ಪ್ರಲೋಭನೆಗಳು ಬಹಳ ಹೆಚ್ಚು. ಇದರಿಂದ ತಪ್ಪಿಸಿಕೊಳ್ಳುವುದು ಹೇಗೆ? ಸತ್ಯವೇದದಲ್ಲಿ ನಮಗೆ ಯೋಸೇಫನ ಉದಾಹರಣೆ ಸಿಗುತ್ತದೆ. ಆತನು ಯೌವನಸ್ಥನಾಗಿದ್ದಾಗ ತಪ್ಪು ಮಾಡುವ ಅವಕಾಶವಿದ್ದರೂ, ನಾನು ದೇವರಿಗೆ ವಿರೋಧವಾಗಿ ಪಾಪ ಮಾಡುವುದು ಹೇಗೆ ಎಂದು ಕೇಳಿ ಅಲ್ಲಿಂದ ಓಡಿ ಹೋದನು. ಕೆಲವು ಟಿಪ್ಸ್. ಒಂದು, ತಪ್ಪಾದ ಸಹವಾಸ ಬೇಡ. ಕೆಟ್ಟ ಸಹವಾಸವು ಸದಾಚಾರವನ್ನು ಕೆಡಿಸುತ್ತದೆ. ಒಂದು ಕೊರಿಂಥ ಹದಿನೈದು ಮೂವತ್ತ್ಮೂರು. ನಿಮ್ಮ ಸ್ನೇಹಿತರು ನಿಮ್ಮನ್ನು ದೇವರಿಂದ ದೂರ ಮಾಡುತ್ತಿದ್ದಾರೆ ಯೋಚಿಸಿ. ಎರಡು, ಕಣ್ಣುಗಳ ಜಾಗ್ರತೆ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಅಶ್ಲೀಲತೆ ಅಥವಾ ಕೆಟ್ಟ ವಿಷಯಗಳು ಒಂದು ಕ್ಲಿಕ್ ದೂರದಲ್ಲಿವೆ. ಯೋಬನು ಹೇಳಿದಂತೆ, ನನ್ನ ಕಣ್ಣುಗಳೊಂದಿಗೆ ನಾನು ಒಡಂಬಡಿಕೆ ಮಾಡಿಕೊಂಡಿದ್ದೇನೆ ಎನ್ನುವ ನಿರ್ಧಾರ ನಮಗಿರಲಿ. ಮೂರು, ಪ್ರಾರ್ಥನೆ. ನಮ್ಮನ್ನು ಶೋಧನೆಯೊಳಗೆ ಸೇರಿಸಬೇಡ ಎಂದು ಪ್ರತಿದಿನ ಪ್ರಾರ್ಥಿಸಿ.
ನಮ್ಮ ನಡತೆ ಶುದ್ಧವಾಗಬೇಕಾದರೆ ಮೊದಲು ನಮ್ಮ ಮನಸ್ಸು ಶುದ್ಧವಾಗಬೇಕು. ರೋಮಾಪುರದವರಿಗೆ ಬರೆದ ಪತ್ರ ಹನ್ನೆರಡು ಎರಡು ಹೇಳುತ್ತದೆ, ಈ ಲೋಕದ ಮರ್ಯಾದೆಯನ್ನು ಅನುಸರಿಸಬೇಡಿರಿ, ನಿಮ್ಮ ಮನಸ್ಸು ಹೊಸದಾಗುವುದರಿಂದ ರೂಪಾಂತರ ಹೊಂದಿರಿ. ಯೌವನಸ್ಥರೇ, ಈ ಲೋಕವು ತಪ್ಪು ಮಾಡುವುದನ್ನು ಫ್ಯಾಷನ್ ಎನ್ನುತ್ತದೆ. ಸುಳ್ಳು ಹೇಳುವುದು, ಕುಡಿಯುವುದು ಅಥವಾ ಅನೈತಿಕ ಸಂಬಂಧಗಳನ್ನು ಈ ಲೋಕ ಸರಿಯೆಂದು ತೋರಿಸಬಹುದು. ಆದರೆ ನೀವು ದೇವರ ಕಡೆಗೆ ತಿರುಗಿದಾಗ ಯಾವುದು ಶ್ರೇಷ್ಠವೋ ಅದನ್ನು ಆರಿಸಿಕೊಳ್ಳುವ ಶಕ್ತಿ ನಿಮಗೆ ಸಿಗುತ್ತದೆ. ನಿಮ್ಮ ಮನಸ್ಸನ್ನು ಯಾವುದರಿಂದ ತುಂಬಿಸುತ್ತೀರಿ? ಇಹಲೋಕದ ಹಾಡುಗಳು, ಸಿನಿಮಾಗಳಿಂದಲೋ ಅಥವಾ ದೇವರನ್ನು ಸ್ತುತಿಸುವ ಕೀರ್ತನೆಗಳಿಂದಲೋ? ನೀವು ಯಾವುದನ್ನು ಹೆಚ್ಚು ಸೇವಿಸುತ್ತೀರೋ ಅದರಂತೆಯೇ ನಿಮ್ಮ ನಡತೆ ಇರುತ್ತದೆ. ಕೊನೆಯದಾಗಿ ಒಂದು ಮಾತು ನೆನಪಿರಲಿ, ನಾವೆಲ್ಲರೂ ಮನುಷ್ಯರು, ತಪ್ಪಾಗಬಹುದು, ಆದರೆ ದೇವರ ಪ್ರೀತಿ ಮತ್ತು ಕ್ಷಮೆ ದೊಡ್ಡದು. ನೀವು ಶುದ್ಧವಾಗಿ ಬದುಕಬೇಕು ಎಂದು ನಿರ್ಧರಿಸಿದರೆ ಪವಿತ್ರಾತ್ಮ ದೇವರು ನಿಮಗೆ ಸಹಾಯ ಮಾಡುತ್ತಾರೆ. ಬನ್ನಿ, ಇವತ್ತೇ ಒಂದು ನಿರ್ಧಾರ ಮಾಡೋಣ. ಕರ್ತನೇ, ನನ್ನ ನಡತೆಯನ್ನು ನಿನ್ನ ವಾಕ್ಯದಂತೆ ಶುದ್ಧವಾಗಿಟ್ಟುಕೊಳ್ಳಲು ನನಗೆ ಬಲ ಕೊಡು ಎಂದು ಕೇಳೋಣ. ಪ್ರಾರ್ಥನೆ. ಪರಲೋಕದ ತಂದೆಯೇ, ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬ ಯೌವನಸ್ಥರನ್ನು ಆಶೀರ್ವಾದಿಸು. ಅವರು ಈ ಲೋಕದ ಕತ್ತಲೆಯಲ್ಲಿ ಜ್ಯೋತಿಯಾಗಿ ಬೆಳಗಲು, ತಮ್ಮ ನಡತೆಯನ್ನು ನಿನ್ನ ವಾಕ್ಯದಿಂದ ಶುದ್ಧೀಕರಿಸಿಕೊಳ್ಳಲು ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ, ಆಮೇನ್. ಈ ವಿಷಯದ ಬಗ್ಗೆ ನಿಮಗೆ ಏನೆನಿಸುತ್ತದೆ ಅಥವಾ ಬೈಬಲ್ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.